ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 13. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸದಸ್ಯರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದು ನಗರದ ಬಿಜೆಪಿ ಕಚೇರಿಯಲ್ಲಿ ಮುಂದಿನ ಸಂಸದರಾಗಿ ನಡೆಸುವ ಕಾರ್ಯ ಚಟುವಟಿಕೆಗಳು ಮತ್ತು ಮೈಸೂರು ಕೊಡಗು ಕ್ಷೇತ್ರಗಳ ಅಭಿವೃದ್ಧಿ ಕೆಲಸಗಳ ಯೋಜನೆಯ ವಿಷಯವಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮೈಸೂರು ನಗರ ಬಿಜೆಪಿ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಎಲ್ಆರ್ ಮಹದೇವಸ್ವಾಮಿ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಎಂ ರಾಜೇಂದ್ರ, ಶಾಸಕರಾದ ಶ್ರೀವತ್ಸ, ಎಸ್ಸಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಕೇಬಲ್ ಮಹೇಶ್, ರಘು, ಮಾಧ್ಯಮ ವಕ್ತಾರರಾದ ಮಹೇಶ್ ರಾಜ ಅರಸ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದ್ದಿದ್ದು ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೆ ಮತ್ತು ನಿಮ್ಮ ಮೂಲಕ ನಮ್ಮ ಮೈಸೂರು ಹಾಗೂ ಕೊಡಗುವಿನ ಸಮಸ್ತ ಮತದಾರರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಸುಮಾರು ಹೆಚ್ಚು ಕಡಿಮೆ 14 ಲಕ್ಷ ಚಿಲ್ಲರೆ ಮತದಾರರು ಈ ಚುನಾವಣೆಯಲ್ಲಿ ಭಾಗಿಯಾಗಿದ್ದಾರೆ, ಮತವನ್ನು ಚಲಾಯಿಸಿದ್ದಾರೆ. ಪ್ರತಿಯೊಬ್ಬ ಮತದಾರರಿಗೂ ವಿಶೇಷವಾಗಿ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅವರ ಮತದ ಮೂಲಕ ಈ ಲೋಕತಂತ್ರ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ದೊಡ್ಡ ಬೆಂಬಲ ನೀಡಿದೆ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಹೇಳ್ತೀನಿ. ಅದು ಹೆಮ್ಮೆಯ ವಿಷಯ. ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮತ್ತೊಮ್ಮೆ ಫೈನಾನ್ಸ್ ಮಿನಿಸ್ಟ್ರಿಗೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹೆವಿ ಇಂಡಸ್ಟ್ರೀಸು ಮತ್ತು ಮಿನಿಸ್ಟ್ರಿ ಆಫ್ ಸ್ಟೇಟ್ ಆಗಿರೋ ಶ್ರೀ ವಿ ಸೋಮಣ್ಣ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತು ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಇಡೀ ಎಲ್ಲ ಸಮಸ್ತ ಕನ್ನಡಿಗರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅಷ್ಟು ಹೇಳ್ತಾ ಕೊನೆಯದಾಗಿ ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮೈಸೂರು ಕೊಡಗು ಕ್ಷೇತ್ರದ ಎಲ್ಲ ಮಾಧ್ಯಮದ ಮಿತ್ರರು ಇವತ್ತು ಉಪಸ್ಥಿತರಿದ್ದೀರಾ. ಈ ಇಡೀ ಚುನಾವಣೆಯಲ್ಲಿ ನೀವು ಈ ಪ್ರಜಾಪ್ರಭುತ್ವಕ್ಕೆ ತಕ್ಕಂತೆ ಕೆಲಸವನ್ನು ಮಾಡಿದ್ದೀರಾ, ಅದಕ್ಕೆ ಬೆಂಬಲವನ್ನು ನೀಡಿದ್ದೀರಾ. ನಿಮ್ಮ ಮೂಲಕ ನಮ್ಮ ಏನು ಭಾರತದಲ್ಲಿ ಇರುವ ಈ ಲೋಕತಂತ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬಹಳಷ್ಟು ಸಹಾಯ ಮಾಡಿದ್ದೀರಾ ನಿಮ್ಮ ಕೆಲಸದ ಮೂಲಕ. ಸೊ ನಿಮಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಮತ್ತು ಜನರ ಧ್ವನಿಯಾಗಿ ನೀವು ಕೆಲಸವನ್ನು ಮಾಡಿದ್ರೆ ನಮಗೂ ಕೂಡ ಸಹಾಯ ಆಗುತ್ತೆ. ಯಾಕಂದ್ರೆ ಅಲ್ಲಿ ಅಂದರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಏನೇನು ಆಗ್ತಾ ಇದೆ ನಿಮ್ಮ ಮೂಲಕ ನಮಗೂ ತಲುಪುತ್ತೆ. ಸೊ ಅದು ಬಹಳ ಸಹಾಯ ಆಗುತ್ತೆ. ಸೊ ನಿಮಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಆಗಲೇ ನಂದು ಆಫೀಸ್ ಓಪನ್ ಆಗಿತ್ತು ಚುನಾವಣೆ ಸಂದರ್ಭದಲ್ಲಿ. ಅದು ಇನ್ನೊಂದು ಒಂದೆರಡು ತಿಂಗಳಾದರೂ ಅದು ಓಪನ್ ಆಗಿರುತ್ತೆ. ಸರ್ಕಾರಿ ಸೌಲಭ್ಯ ಎಲ್ಲ ಸಿದ್ಧ ಆಗೋ ನಂತರ ಅಲ್ಲಿಗೆ ಶಿಫ್ಟ್ ಆಗ್ತೀನಿ. ಸೊ ಅಲ್ಲೇನೆ ನಾನು ಲಭ್ಯ ಇರ್ತೀನಿ. ಮೊಬೈಲ್ ನಂಬರ್ ನಮ್ಮ PA ನಂಬರ್ಗಳು ಎಲ್ಲರ ಜೊತೆನೂ ಇದೆ. ಅದು ಮೂಲಕ ನೀವು ಸಂಪರ್ಕ ಮಾಡ್ತೀವಿ. ಅದು ವ್ಯವಸ್ಥೆಯನ್ನು ಮಾಡ್ಕೊಡ್ತೀನಿ.
ಸರ್, ಮೈಸೂರು ಅಭಿವೃದ್ಧಿಗೆ ಏನು ಯೋಜನೆಗಳು ಕೈಗೊಳ್ತೀರಿ, ಮುಂದೆ ಏನಾಗಬೇಕು ಅಂತ?
ಪ್ರವಾಸ ಶುರು ಮಾಡಿದ್ದೀನಿ, ಅದು ಕುರಿತು.
ಆಗಲೇ ನಾನು ಮಿಕ್ಕಿರೋ ಕೆಲಸದ ಪ್ರಗತಿ ಪರಿಶೀಲನೆ ಮಾಡೋದಕ್ಕೆ ನಾನು ಇಲ್ಲಿ DC ಅವರು ಇರ್ಬೋದು, ಆಡಳಿತ ಇರ್ಬೋದು, ಅವ್ರಿಗೆ ಸಭೆಯನ್ನು ಕರೆದಿದ್ದೀನಿ. ಅವ್ರು ಯಾವಾಗ ಅನುಕೂಲ ಆಗುತ್ತೋ ಅವರು ಸಭೆಯನ್ನು ಏರ್ಪಡಿಸ್ತಾರೆ. ನಂತರ ನಾವು ಏನು ಮಿಕ್ಕಿದೆ ಕೆಲಸ ಅದನ್ನು ಕೂಡ ನಾವು ನಮ್ಮ ಗಮನಕ್ಕೆ ಬರುತ್ತೆ. ನಮ್ಮದೇ ಆದ ಯೋಜನೆಗಳು ಏನೇನು ಕೆಲಸಗಳು ಮಾಡಬೇಕು ಅಂತಲೂ ಕೂಡ ಅವ್ರ ಜೊತೆ ಹಂಚ್ಕೋತೀವಿ. ನಂತರ ನಾವು ಒಂದೊಂದಾಗಿ ನಾವು ಆದಷ್ಟು ವೇಗವಾಗಿ ಅದನ್ನೆಲ್ಲ ಅನುಷ್ಠಾನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇವಾಗ ಸಾಯಂಕಾಲ 13 ಗಂಟೆಯಿಂದಾನೇ ನಾವು ನರಸಿಂಹರಾಜದಿಂದ ಶುರು ಮಾಡಿ ಎಲ್ಲ ಕಡೆ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಜನರು ತಮ್ಮ ಮನವಿಗಳನ್ನು ಕೂಡ ಆ ಸಂದರ್ಭದಲ್ಲಿ ಸಲ್ಲಿಸ್ತಾರೆ. ಆಗಲೇ ಚುನಾವಣೆ ಸಂದರ್ಭದಲ್ಲೂ ಕೂಡ ಸಲ್ಲಿಸಿದ್ದಾರೆ. ಅದನ್ನು ಕೂಡ ನಾವು ಏನೇನು ಪರಿಹಾರ ಕೊಡ್ಬೋದು ಅಂತ ನಾವು ತೀರ್ಮಾನ ತಗೊಂಡು ಮುಂದುವರಿತೀವಿ.
ಅಲ್ಲ, ನಿಮ್ಮ ವಿಷನ್ ಏನಿದೆ ಅಂತ ಸರ್, ನಿಮ್ಮ ವಿಷನ್ ಏನಿದೆ ಅಂತ?
ಸರ್, ಈಗ ಗೆದ್ದ ನಂತರ ತಾವು ಮೈಸೂರು ಕೊಡಗಿಗೆ ಆದ್ಯತೆ ಮೇರೆಗೆ ಏನ್ ಕೆಲಸಗಳು ಮಾಡ್ಬೇಕಂತ ಪಟ್ಟಿ ಏನಾದ್ರು ಸಿದ್ಧ ಆಗಿದೆ? ಮತ್ತೆ ಮಾಜಿ ಸಂಸದರು ಹೇಳಿದ್ರು, ನಾನು ಮಾಡಿದಂತಹ ಕೆಲಸಗಳು ಯೋಜನೆಗಳೇನಿದೆ ಅದನ್ನ ಮುಂದುವರಿಸಿದ್ರೆ ಸಾಕು, ಸಾಕಷ್ಟು ಮೈಸೂರು ಕೊಡಗು ಅಭಿವೃದ್ಧಿ ಆಗುತ್ತೆ ಅನ್ನೋ ಮಾತು. ಅದ್ರ ಬಗ್ಗೆ ಏನಾದ್ರು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸ ಮಾಡಿದ್ರ?
ಆಗಲೇ ಹೇಳಿದ್ದೀನಿ, ಮಿಕ್ಕಿರೋ ಕೆಲಸದ ಪ್ರಗತಿ ಪರಿಶೀಲನೆ ಮಾಡಬೇಕಾಗಿದೆ. ಹಿಂದೆ ಸಂಸದರು ಮಾಡಿರುವಂಥದ್ದು ಕೆಲಸದ ಎಲ್ಲ ಪ್ರಗತಿ ಪರಿಶೀಲನೆ ಮಾಡಬೇಕಾಗಿದೆ. ಹಿಂದಿನ ನಮ್ಮ ಸ್ಥಳೀಯ ಆಡಳಿತದೊಂದಿಗೆ ಸಭೆಯನ್ನು ನಡೆಸಬೇಕಾಗಿದೆ. ಅವ್ರಿಗಾಗಲೇ ಹೇಳಿದ್ದೀನಿ ಇದು ಸಭೆ ಮಾಡಬೇಕು ಅಂತ. ಅವ್ರ ಸಮಯಕ್ಕೆ ನಾವು ಕಾಯ್ತಾ ಇದ್ದೀವಿ. ನಂತರ ಎಲ್ಲ ಕೆಲಸನೂ ಕೂಡ ನಾವು ಮುಂದುವರಿತೀವಿ. ನಮ್ಮದೇ ಆದ ಏನು ಕೆಲಸಗಳು, ನಮ್ಮದೇ ಆದ ಏನು ದೃಷ್ಟಿ ಇದೆ ಅದನ್ನು ಕೂಡ ಅದು ಸೇರಿಸಿ ಮುಂದುವರಿತೀವಿ.
ನಿಮ್ಮ ವಿಷನ್ ಏನಿದೆ ಅಂತ ಸರ್, ನಿಮ್ಮ ವಿಷನ್ ಏನ್ ಮಾಡ್ಬೇಕು ಅಂತ?
ವಿಷನ್ ಬಹಳ ಸ್ಪಷ್ಟವಾಗಿ ಚುನಾವಣೆ ಸಮಯದಲ್ಲೇ ಹೇಳಿದ್ದೀನಿ. ನಮ್ಮ ಇಲ್ಲಿ ಮೈಸೂರು ಹಾಗೂ ಕೊಡಗು ಕ್ಷೇತ್ರದಲ್ಲಿ ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡ ಒತ್ತನ್ನು ಕೊಡಬೇಕಾಗಿದೆ.
ಟೂರಿಸಂ
ಪಾರಂಪರ್ಯ ಸಂರಕ್ಷಣೆಯಲ್ಲಿ ನಾವು ಬಹಳಷ್ಟು ಕೆಲಸವನ್ನು ಮಾಡಬೇಕಾಗಿದೆ. ಅದರ ಜೊತೆಗೆ ಎರಡು ಕ್ಷೇತ್ರದಲ್ಲೂ ಕೂಡ ಬಹಳ ಹೆಚ್ಚಾಗಿ ನಾವು ಕೃಷಿ ಕ್ಷೇತ್ರದ ಮೇಲೆ ಅವಲಂಬನೆ ಮಾಡ್ತೀವಿ. ಅದಕ್ಕೂ ಕೂಡ ಒಂದು ಒತ್ತನ್ನು ಕೊಡ್ತಾ ನಾವು ಕೆಲಸವನ್ನು ಮಾಡ್ತೀವಿ.
ಪ್ರಥಮ ಆದ್ಯತೆ ಯಾವುದು? ಇಮಿಡಿಯೇಟ್ ಆಗಿ ಅಭಿವೃದ್ಧಿ
ಅದೇ ಪಟ್ಟಿಗಳು ಆದ್ಯತೆ ಮೇರೆಗೆ ಇರುವಂತಹ ಪಟ್ಟಿಗಳಾಗಿದೆ ಮೈಸೂರು ಕೊಡಗು.
ಪ್ರಥಮ ಆದ್ಯತೆಗಳು ಅದು ಪ್ರಗತಿ ಪರಿಶೀಲನೆ ಆಗಿದ ನಂತರ ನಾವು ಅದು ಹೇಳ್ಬೋದು. ಕಾರಣ ಅಂದ್ರೆ ಮಿಕ್ಕಿರೋ ಕೆಲಸದಲ್ಲೂ ಕೂಡ ನಾವು ಅದಕ್ಕೂ ಕೂಡ ಒಂದು ಸ್ವಲ್ಪ ಗಮನ ಹರಿಸಬೇಕಾಗಿರುವಂಥದ್ದು. ನಂತರ ನಾನು ಹೇಳ್ತೀನಿ.
ಚಾಲೆಂಜಸ್ ಏನಿದೆ ಸರ್ ನಿಮ್ಗೆ? ಚಾಲೆಂಜಸ್?
ಸವಾಲುಗಳು ಅಂತ ನಾನು ಸವಾಲುಗಳು ಅಂತ ಆ ದೃಷ್ಟಿಯಲ್ಲಿ ನೋಡೋದಿಲ್ಲ, ಅದು welcome it. ಆದರೂ ಸಹ ಒಂದು ದೊಡ್ಡ ಕ್ಷೇತ್ರ, ಸೊ ಪ್ರತಿಯೊಬ್ಬರನ್ನು ಭೇಟಿ ಆಗೋದು ಒಂದಷ್ಟು ಸಮಯ ತಗೊಳುತ್ತೆ. ಸೊ ಎಲ್ಲರೂ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ನಾನು ಎಲ್ಲರಿಗೂ ನನ್ನ ಇದು ಧ್ವನಿಯನ್ನು ಮುಟ್ಟಿಸುವಂಥದ್ದು ಕೆಲಸವನ್ನು ಮಾಡ್ತೀನಿ ಅಂತ ನಾನು ಕೂಡ ಹೇಳ್ತೀನಿ. ನಿಮ್ಮದು ಕೂಡ ನಾವು ಏನೇನು ಈ ಕಡೆಯಿಂದ ಈ ಹೊಸದಾಗಿ ಸಂಸದರಾಗಿ ಕೆಲವು ನಮ್ಮ ಕಚೇರಿ ಇರ್ಬೋದು, ಈ ಕಚೇರಿಯಲ್ಲಿ ಸಂಘಟನೆ ಇರ್ಬೋದು, ಅದೆಲ್ಲನೂ ಕೂಡ ಒಂದು ಸ್ವಲ್ಪ ಸಮಯ ತಗೊಳುತ್ತೆ ಸಂಘಟನೆ ಎಲ್ಲ ಮಾಡುವಂಥದ್ದು. ಸೊ ಅದಕ್ಕಾಗಿ ನಿಮ್ಮ ಸಲಹೆಯೊಂದಿಗೆ ನಾವು ಸಹಕಾರದೊಂದಿಗೆ ನಾವು ಮುಂದುವರಿತೀವಿ.
ಸರ್, ದೊಡ್ಡ ಸವಾಲು ಅಂದ್ರೆ ನಮಗೆ ಜನರ ನಿರೀಕ್ಷೆ ಜಾಸ್ತಿ ಇರುವಂತದ್ದು ಭ್ರಷ್ಟಾಚಾರ ಮುಕ್ತ ಮತ್ತೆ ಪಾರದರ್ಶಕವಾದಂತಹ ಆಡಳಿತವನ್ನ ಇದು ನಿರೀಕ್ಷೆ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ಏನಾದ್ರು ಚಿಂತನೆಗಳಾಗಿದ್ರೆ ಏನಾದ್ರು ಹೊಸ ಪ್ಲಾನ್ಗಳು ಅಥವಾ ಏನಾದ್ರು ಈ ರೀತಿಯಾದಂತಹ ಆಡಳಿತ ನೀಡಲಿಕ್ಕೆ?
100%.
ಇಲ್ಲ, ಅದು 100% ನಾವು ಆ ತತ್ವದೊಂದಿಗೆನೆ ನಾವು ಮುಂದುವರಿತಾ ಇರೋದು. ಯಾವುದೇ ರೀತಿ ಕರಪ್ಷನ್ ಇಲ್ಲದೇನೆ ನಾವು ಮುಂದುವರಿಬೇಕು ಅಂತ ನಮ್ಮ ಆಸೆ. ಒಳ್ಳೆ ತತ್ವದೊಂದಿಗೆ, ಹಿಂದೆ ನಮ್ಮ ಮೈಸೂರು ಅರಸರ ತತ್ವದೊಂದಿಗೆ, ನಮ್ಮ ಈಗಿನ ಬಿಜೆಪಿ NDA ಏನು ತತ್ವ ಸಿದ್ಧಾಂತ ಇದೆ ಅದರೊಂದಿಗೆ ನಾವು ಕೆಲಸವನ್ನು ಮಾಡ್ತೀವಿ.
ಯಾಕೆಂದ್ರೆ ಇಂಡಸ್ಟ್ರೀಸ್ ವಿಚಾರದಲ್ಲಿ ಅಥವಾ ರೈಲ್ವೆ ವಿಚಾರದಲ್ಲಿ ನಿಮಗೆ ಸಪೋರ್ಟಿವ್ ಆಗಿ ಒಂದ್ ಕಡೆ ಕುಮಾರಸ್ವಾಮಿ ಇದ್ದಾರೆ, ಮತ್ತೊಂದು ಕಡೆ ಸೋಮಣ್ಣ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕಾನ್ಸಂಟ್ರೇಷನ್ ಏನ್ ಮಾಡ್ತಾರೆ?
ಇಂಡಸ್ಟ್ರೀಸ್ ತರುವಂತ ವಿಚಾರದಲ್ಲಿ ಅಥವಾ ರೈಲ್ವೆ
ಆಗಲೇ ಮೈಸೂರಲ್ಲಿ ನಮ್ಮ ಕೈಗಾರಿಕೆಗೋಸ್ಕರ ಆದಷ್ಟು ಲೇಔಟ್ಗಳು ಮತ್ತು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನು ಕೂಡ ಗುರುತಿಸಿದೆ. ಅದಕ್ಕೂ ನಾವು ಕೂಡ ಒಂದು ಒತ್ತನ್ನು ಕೊಡಬೇಕಾಗಿದೆ. ರೈಲ್ವೆದು ಕೂಡ ಬಹಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅದೆಲ್ಲನೂ ನಾವು ಪರಿಗಣಿಸಿ ನಾವು ಮುಂದುವರಿತೀವಿ.
ಸರ್, ಪ್ರತಾಪ್ ಸಿಂಹ ಅವರಿದ್ದಾಗಲೂ ಒಂದು ಅಲಿಗೇಷನ್ ಏನಂತಂದ್ರೆ, ಇಲ್ಲಿ ನಾನು ಬಿಜೆಪಿ ಸಂಸದ ಇದ್ದೀನಿ, ಅಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಮ್ಗೆ ಡಿಸ್ಕ್ರಿಮಿನೇಷನ್ ಮಾಡ್ತಾರೆ ಅಂತ. ನೀವು ಇದನ್ನ ಯಾವ ರೀತಿ ಫೇಸ್ ಮಾಡ್ತೀರಾ? ಯಾಕೆಂದ್ರೆ ಬಹಳಷ್ಟು ಅಭಿವೃದ್ಧಿಗಳಿಗೆ ನಮ್ಗೆ ಅವರು ಸಹಕಾರ ಕೊಡ್ತಾ ಇರ್ಲಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ.
ನನ್ನ ದೃಷ್ಟಿ ಇರೋದು ನಾವೆಲ್ಲರೂ ಜನರು ನಮ್ಮನ್ನ ಆಯ್ಕೆ ಮಾಡಿರೋದು, ಜನರು ಆಯ್ಕೆ ಮಾಡಿದ ನಂತರ ನಾವೆಲ್ಲರೂ ಸ್ಟೇಟ್ಸ್ಮನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಪದವಿಗೆ ನಾವು ಏನೇನು ಅದಕ್ಕೆ ತಕ್ಕಂತೆ ಹೇಗೆ ಕೆಲಸ ಮಾಡಬೇಕು ನಾವು ಆ ದೃಷ್ಟಿಯಿಂದ ಮಾಡ್ತೀವಿ. ರಾಜಕೀಯ ಇದ್ದೇ ಇರುತ್ತೆ, ಅದನ್ನ ಮೀರಿ ನಾವು ಕೆಲಸ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಏರ್ಪೋರ್ಟ್ ರನ್ವೇ ವಿಸ್ತರಣೆ ಸಂಬಂಧಪಟ್ಟ ಬಹಳ ವರ್ಷದ ಪೆಂಡಿಂಗ್ ಅದು. ಅದೊಂದು ನಮ್ಮ ಸ್ಟೇಡಿಯಂ
ಅದು ಒಂದು ಸ್ವಲ್ಪ ಪರಿಶೀಲನೆ ಆಗಿದೆ. ಅದು ಆಗಲೇ ಬೆಂಗಳೂರಲ್ಲಿ ನಮ್ಮ ಏರ್ಪೋರ್ಟ್ ಅಥಾರಿಟಿ ಜೊತೆ ಕೂತ್ಕೊಂಡು ಕೆಲಸ ಚರ್ಚೆಯನ್ನು ಮಾಡಿದೆ. ಅದು ಕೂಡ ಒಂದಷ್ಟು ಮಾಹಿತಿ ಬಂದಿದೆ. ಇನ್ನೊಂದಷ್ಟು ಬಂದಿದ ತಕ್ಷಣ ನಾವು ಕೂಡ ಅದರ ಬಗ್ಗೆ ಏನೋ ಒಂದು ಘೋಷಣೆ ಮಾಡ್ಬೋದು.
ಯಾಕಂದ್ರೆ ವಿಮಾನಗಳ ಹಾರಾಟ ಸಂಪೂರ್ಣ ಸ್ಥಗಿತ ಆಗುವಂತಹ ಪರಿಸ್ಥಿತಿಗೆ mysuru ವಿಮಾನ ನಿಲ್ದಾಣ.
ಅದು ನಿಜ. 2010ರಿಂದ ಇಲ್ಲಿ ಯಾವುದೇ ರೀತಿ ಅದು ಪ್ರೋತ್ಸಾಹವನ್ನು ಏನೂ ಇರಲಿಲ್ಲ ಮತ್ತು ಆವಾಗ ಇದ್ದಿದ್ದ 5 ಫ್ಲೈಟು ಇವಾಗ ಬರೀ ಒಂದಾಗಿದೆ. ಸೊ ಅದಕ್ಕೆ ನಾವು ದೊಡ್ಡ ಒತ್ತನ್ನು ಕೊಡಲೇಬೇಕಾಗಿದೆ. ಬಹಳ ಮುಖ್ಯ. ಪ್ರವಾಸೋದ್ಯಮ ಇರ್ಬೋದು, ಕೈಗಾರಿಕೆ ಇರ್ಬೋದು, IT ಇರ್ಬೋದು, ಯಾವುದೇ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಪ್ರಮೋಷನ್ ಕೊಡಬೇಕಂದ್ರೆ ಅಲ್ಲಿ ಅದು ಶುರು ಆಗೋದು. ಸೊ ಅದಕ್ಕಾಗಿ ಅದು ಆದಷ್ಟು ವೇಗವಾಗಿ ಅಲ್ಲಿ ಒಂದು ಪರಿಹಾರ ತರುವಂಥ ಪ್ರಯತ್ನ ಮಾಡ್ತೀವಿ.
ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್ ಇದಕ್ಕೆ ಸಂಬಂಧಪಟ್ಟಂತೆ?
ಎಲ್ಲರನ್ನೂ ಭೇಟಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ಕೆಲಸ ನಾವು ಮುಂದುವರಿತೀವಿ. ನಮ್ಮ ಕೆಲಸದ ಮೇಲೆ ನಮ್ಮ ದೃಷ್ಟಿ ಇಟ್ಕೊಂಡಿದ್ದೀವಿ. ಯಾವಾಗ ಸಂದರ್ಭ ಸೂಕ್ತನೋ ನಾವು ಎಲ್ಲರನ್ನೂ ಭೇಟಿ ಮಾಡ್ಕೊಂಡು ಮುಂದುವರಿತೀವಿ.
ಈ ಏನ್ ಕಾನ್ಫ್ಲಿಕ್ಟ್ ಏನಾರು ಆದ್ರೆ ಏನ್ ಮಾಡ್ತೀರಾ? ಯಾಕೆಂತಂದ್ರೆ ಪ್ರತಾಪ್ ಸಿಂಹ ಅವರು ಹೇಳ್ತಿದ್ದು ಇದನ್ನೇ, ನಮ್ಗೆ ಕೋಆಪರೇಷನ್ ಮಾಡ್ತಾ ಇಲ್ಲ ಅಂತ. ಈ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಈ ಒಂದು ಸಂಘರ್ಷ ಏನ್ ಇದಾದ್ರೆ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ರಾಜಕೀಯ ಯಾವಾಗಲೂ ಇದ್ದೇ ಇರುತ್ತೆ ರಾಜಕೀಯದಲ್ಲಿ, ಅದನ್ನು ಮೀರಿ ನಾವು ಕೆಲಸ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತೀವಿ. ಇಂಥ ಸವಾಲುಗಳು ಬಂದರೆ ಅದು ಹೇಗೆ ಯಾವುದೇ ರೀತಿ ಅದನ್ನ ನಾವು ಪರಿಹಾರ ತಂದ್ಕೊಂಡು ಮುಂದುವರಿಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ತೀವಿ. ಸಲ ಇಲ್ಲಿ ನಮ್ಮ ಹಿರಿಯರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ, ಹಿರಿಯ ನಾಯಕರು ಇದ್ದಾರೆ. ಅವರೆಲ್ಲರ ಸಲಹೆ ಸಹಕಾರದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ನಾವು ಮುಂದುವರಿತೀವಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳು ಮತ್ತೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಇವಿಷ್ಟೆಲ್ಲ ಒಂದು ಎದುರಿಸಿ ನೀವು ಗೆದ್ದಿದ್ರಿ, ಏನ್ ನಿಮ್ ಗೆಲುವಿಗೆ ಮಾನದಂಡ ಏನು ಅಂತ?
ನಮ್ಮ ಕಾರ್ಯಕರ್ತರು ಪ್ರಥಮವಾಗಿ ಅವರು ಬಹಳ ಶ್ರಮಿಸಿದ್ದಾರೆ, ಕೆಲಸ ಮಾಡಿದ್ದಾರೆ. ನಮ್ಮ ಕಡೆಯಿಂದಾನು ಪ್ರಧಾನಮಂತ್ರಿ ಅವರ ಗ್ಯಾರಂಟಿಯನ್ನು ಎಲ್ಲರ ಜೊತೆಗೂ ಹಂಚ್ಕೊಂಡಿದ್ದಾರೆ, ಅವ್ರ ಜೊತೆ ಆ ಮಾಹಿತಿನೂ ಕೂಡ ತಿಳಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಹಿಂದೆ ಮೈಸೂರು ಅರಸರು ಯಾವ ರೀತಿ ಕೆಲಸವನ್ನು ಮಾಡಿದ್ರು, ಉತ್ತಮ ಆಡಳಿತ ಅಂದಿನ ಸರ್ಕಾರ ಅವರು ಯಾವ ತತ್ವದೊಂದಿಗೆ ಅವರ ನಾಯಕತ್ವವನ್ನು ವಹಿಸಿದ್ರು ಅದೆಲ್ಲಾನು ಕೂಡ ಗುರುತಿಸಿದ್ದಾರೆ. ಕೊನೆಯದಾಗಿ ಬಹಳ ಮುಖ್ಯವಾಗಿ 10 ವರ್ಷದಲ್ಲಿ ಪ್ರಧಾನಮಂತ್ರಿ ಅವರು ನಮ್ಮ ದೇಶಕ್ಕೆ ಕೊಟ್ಟಿರುವಂತದ್ದು ಕೊಡುಗೆಗಳು ಅದು ಒಂದು ದೊಡ್ಡ ಸಾಧನೆ ಆಗಿರೋದ್ರಿಂದ ಜನರು ಅದಕ್ಕೂ ಕೂಡ ಸ್ಪಂದಿಸಿದ್ದಾರೆ.
ಬಗ್ಗೆ ಏನಾದ್ರು ಆದ್ಯತೆ ಕೊಡುವಂತದ್ದು
ಇಲ್ಲ, ಅದರಲ್ಲಿ 100ಕ್ಕೆ 100 ಕೊಡಲೇಬೇಕು. ನಮ್ಮ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾಂಡ್ಸ್ಡೌನ್ ಇರ್ಬೋದು, ಮೈಸೂರು ಒಂದು ಹೆರಿಟೇಜ್ ಸಿಟಿಯಾಗಿ ನಾವು ಗುರುತಿಸಿ ಅದಕ್ಕೆ ಏನೇನು ಪ್ರೋತ್ಸಾಹವನ್ನು ಕೊಡಬೇಕು ಆಗ್ಲೇ ನಾವು ಮಾಡ್ತೀವಿ.
ಡೆಮಾಲಿಷನ್ ಮಾಡಬೇಕು ಅನ್ನೋದು ಒಂದು ವಾದ, ಡೆಮಾಲಿಷನ್ ಮಾಡಿ
ನಾನು ಆಗ್ಲೇ ಹೇಳಿದ್ದೀನಿ, ಅಲ್ಲಿ ಡೆಮಾಲಿಷನ್ ಅವಶ್ಯಕತೆ ಇಲ್ಲ. ನಾವು ಅದರ ಸಂರಕ್ಷಣೆಗಾಗಿ ನಿಂತಿರ್ತೀವಿ, ಕೆಲಸವನ್ನು ಮಾಡ್ತೀವಿ.
ಯಾಕಂದ್ರೆ ಪ್ರಯಾರಿಟಿ ಅಲ್ಲಿ ಮಾಡಿಲ್ಲ ಅಂತ ಹೇಳಿದ್ರೆ ಮಳೆಗಾಲ ಬರ್ತಾ ಇದೆ, ಅನಾಹುತಗಳಾದ್ರೆ ಅನಾಹುತ ಆದ ಮೇಲೆ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಹಾಗಾಗಿ ಅದು ಪ್ರಯಾರಿಟಿ.
ವೇಗವಾಗಿ ಪರಿಹಾರ ತರುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಪ್ರತಾಪ್ ಸಿಂಹ ಅವರು ಇದ್ದಾಗ ಬಹಳಷ್ಟು ವಿವಾದಗಳು ಮೈಸೂರಲ್ಲಿ ಇದ್ದಿತ್ತು. ಆ ವಿವಾದಗಳಿಗೆ ಸ್ಟಾಪ್ ಮಾಡ್ತೀರಾ ಅಥವಾ ಅದು ಕಂಟಿನ್ಯೂ ಆಗುತ್ತಾ?
ಏನು ನಮ್ಗೆ ಗೊತ್ತಿಲ್ಲ.
ಏನ್ ವಿವಾದ ಅಂತ ನೀವು ಸ್ಪಷ್ಟವಾಗಿ ಹೇಳಿದ್ರೆ ನಾವು ಒಂದು
ಅಲ್ಲ, ಈಗ ಮಹಿಷಾ ದಸರಾ ಆಗ್ಬೋದು, ಬೇರೆ ಬೇರೆ ಕೆಲವು ವಿಚಾರಗಳಿಗೆ ಅವರು ತಡೆ ಒಡ್ಡಿದ್ರು. ಅದು ಸ್ಟಾಪ್ ಮಾಡ್ಬೇಕು
ಅದು ಬಂದಾಗ ನಾವು ಏನ್ ಮಾಡಬೇಕು ಮಾಡೋಣ. ಅದು
ಅಲ್ಲ, ಸ್ಟಾಪ್ ಮಾಡ್ಬೇಕು ಅಂತ ಹೇಳಿದ್ರು, ಅದನ್ನೆಲ್ಲ ನಿಲ್ಲಿಸ್ತೀವಿ ಅಂತ. ಅದು ಮುಂದುವರಿಯುತ್ತಾ ಅಥವಾ ಎಲ್ಲಿಗೆ ಸ್ಟಾಪ್ ಆಗುತ್ತೆ?
ಸರ್, ಅವ್ರ ಪ್ರಶ್ನೆ ಈ ಪೈಪ್ ಲೈನ್ಗಳು ಆ ವಿಚಾರ.
ಸಂವಿಧಾನಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ. ಸಂವಿಧಾನನೇ ಇವಾಗ ಸ್ಪಷ್ಟ ಎಲ್ಲಕ್ಕಿಂತ, ಅದೇ ನಮ್ಮ ಇವತ್ತಿನ ಸ್ಮೃತಿ. ಸೊ ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಕೆಲಸವನ್ನು ಮಾಡ್ತೀವಿ.
ಸರ್, ಪೈಪ್ ಲೈನ್ ಮೂಲಕ ಗ್ಯಾಸ್ ಕನೆಕ್ಷನ್ ಅಂತ ಇದ್ದಾರೆ, ಅದಕ್ಕೆ ಮುಂದುವರಿಸ್ತೀರಾ ಅಂತ ಅವ್ರು ಕೇಳ್ತಾರೆ.
ಎಲ್ಲ ಒಂದು ಪರಿಶೀಲನೆ ಮಾಡಿದ ನಂತರ ನಾವೆಲ್ಲ ಕೆಲಸವನ್ನು ಮುಂದುವರಿತೀವಿ.
ಸರ್, ಏನೇ ಅಭಿವೃದ್ಧಿ ಕಾರ್ಯನ ಕೈಗೊಂಡ್ರು ಪ್ರತಾಪ್ ಸಿಂಹ ಅವ್ರ ಜೊತೆ ಮುಂದೆ ಏನಾದ್ರು ಸಮಾಲೋಚನೆ ಮಾಡ್ತೀರಾ ಸರ್?
ಎಲ್ಲರ ಸಹಕಾರ ಬೇಕಾಗಿದೆ. ಪ್ರತಿಯೊಬ್ಬರು ಪಕ್ಷದ ಮುಖಂಡರು, ಹಿರಿಯ ಮುಖಂಡರು, ಎಲ್ಲರೂ ಮಾಜಿ ಸಂಸದರ ಅವಶ್ಯಕತೆಯೂ ಇದೆ. ಸಾರ್ವಜನಿಕರ ಜೊತೆಗೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಗ್ಯಾರಂಟಿ ಏನ್ ಯೋಜನೆಗಳೇನಿತ್ತು
ಚಾಮುಂಡಿ ಬೆಟ್ಟ ಇಲ್ಲ, ನಾನು ಆಗ್ಲೇ ಹೇಳಿದ್ದೀನಿ ಅದರ ಅವಶ್ಯಕತೆ ಇಲ್ಲ. ಚಾಮುಂಡಿ ಬೆಟ್ಟ ಮೊದಲನೇದಾಗಿ ಒಂದು ಧಾರ್ಮಿಕ ಸ್ಥಳ. ಆ ಧಾರ್ಮಿಕ ಸ್ಥಳಕ್ಕೆ ಅದರ ಒಂದು ಕಾಳಜಿ ಇಟ್ಕೊಂಡು, ಎರಡನೇದು ನಮ್ಮ ಪರಿಸರ, ಅಲ್ಲಿ ಅದಕ್ಕೆ ಏನೊಂದು ಕಾಳಜಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ. ಅದರ ಸಂರಕ್ಷಣೆ ಮಾಡ್ತಾ ಅದರ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತೀವಿ.
ಸರ್, ಇಲ್ಲ ಸರ್, ಪ್ರಧಾನಿ ಅವರು ಬಂದ್ಬಿಟ್ಟು ಚುನಾವಣೆ ಸಮಯದಲ್ಲಿ ಬಂದಾಗ ಚಾಮುಂಡಿ ಬೆಟ್ಟ ರೋಪ್ ವೇ ಮಾಡ್ತೀವಿ, ಸಿಂಗಾಪುರ್ ತರ ಇದು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಏನೇ ಇರಲಿ, ಒಂದು ಮಿಕ್ಕಿರೋ ಕೆಲಸದ ಪರಿಶೀಲನೆ ಮಾಡಬೇಕಾಗಿದೆ. ಅದ ನಂತರ ನಾವು ಸ್ಪಷ್ಟವಾಗಿ ಏನೇನು ಘೋಷಣೆ ಮಾಡ್ಬೇಕು ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳೇನಿತ್ತು ಅದರಿಂದ ಅಸಮತೋಲನ ಆಯ್ತು ಅಂತ ಒಂದು ವಾದ ಇತ್ತು. ಅದರ ಮಧ್ಯದಲ್ಲಿ ಕಾಂಗ್ರೆಸ್ನವರೇ ಗ್ಯಾರಂಟಿ ಯೋಜನೆಗಳನ್ನ ಕೈಬಿಡ್ಬೇಕು ಅಂತ ಕಾಂಗ್ರೆಸ್ ನಾಯಕರೇ ಹೇಳಿದ್ರು. ಈ ಸಂದರ್ಭದಲ್ಲಿ ಅವಶ್ಯಕತೆ ಇದೆಯಾ? ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಅಥವಾ ಇರ್ಬೇಕಾ ಏನು ಸರ್?
ಅವರು ಜಾರಿ ಮಾಡಿರೋದು ಕಾಂಗ್ರೆಸ್ನ, ನೀವು ಸ್ಪಷ್ಟವಾಗಿ ಅವ್ರನ್ನೇ ಕೇಳಬೇಕಾಗಿರುವಂಥದ್ದು ಇದು ಪ್ರಶ್ನೆ. ನಾವೇನು ಅದ್ರ ಬಗ್ಗೆ ತೀರ್ಮಾನ ತಗೊಳಕ್ಕಾಗಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಯೋಜನೆಗಳು ನಿಲ್ಬೇಕು ಅಂತ ಅಥವಾ ಕಂಟಿನ್ಯೂ ಮಾಡ್ಬೇಕು ಅಂತ?
ಅವರು ಚುನಾವಣೆ ಗೆದ್ದಿರೋದು ಗ್ಯಾರಂಟಿ ಮೇಲೆ. ಸೊ ಅದು ಸಾಮಾನ್ಯವಾಗಿ ಸಾರ್ವಜನಿಕರ ಒಂದು ದೃಷ್ಟಿಯಿಂದ ಅದು ಕಂಟಿನ್ಯೂ ಆಗಬೇಕು. ಅದರ ತೀರ್ಮಾನ ಅವ್ರದ್ದು.
ಸರಿ, ಟೂರಿಸ್ಟ್ ಪ್ಲೇಸಸ್ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ಎಸ್ಪೆಷಲಿ ಪ್ಯಾಲೇಸ್ ಅಂಡ್ ಝೂ. ಈಗ 40 ಲಕ್ಷ ಜನ ಬರ್ತಾರೆ ಟೂರಿಸ್ಟ್. ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀರಾ? ಯಾಕಂದ್ರೆ ಎಲ್ಲರೂ ಬಂದವರು ಹೇಳ್ತಾರೆ, ಇವಾಗ ಟೂರಿಸ್ಟ್ ಬಂದ್ರೆ ಸರ್ಕಾರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ.
ಇಲ್ಲ, ನೀವು ಹೇಳೋದು ನಿಜ. ಏನು?
ಆಡಿನ ಸರ್ಕಾರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ. There is no
ಸೂಚನಾ ಫಲಕಗಳಿಲ್ಲ.
ಡೆಸ್ಟಿನೇಷನ್ ಬೋರ್ಡ್ಸ್ ಇಲ್ಲ.
ಪ್ರವಾಸೋದ್ಯಮದ ಸ್ಥಳಗಳು ಆಗ್ಲೇ ಹೇಳಿದೀನಿ, ಮೈಸೂರಲ್ಲಿ ಬೇಕಾದಷ್ಟಿದೆ. ಅದಕ್ಕೆ ತಕ್ಕಂತೆ ನಾವು ಸೌಲಭ್ಯಗಳನ್ನು ನೀಡಬೇಕಾಗಿದೆ, ಅವರು ಅನುಕೂಲ ಆಗೋಂಗೆ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಮಾಡ್ತೀವಿ.
ಸರ್, ಈಗ ಕಳೆದ ಸಾರಿ ಈ KARNATAKA ಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಅನುದಾನ ಕೊಡ್ತಾ ಇರಲಿಲ್ಲ. ಈ ಸಾರಿ ನಿಮ್ಮ ಪ್ರಯತ್ನದಿಂದ ಏನಾದ್ರು ಬರ್ತಾ
ಎಲ್ಲ ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೂಡ ಕೊಡ್ತೀವಿ ಮತ್ತು ಈ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.